ಈಗ ರಾಮನಗರ ರಾಜಕೀಯವಾಗಿ ನಮ್ಮ ತಂದೆಯವ್ರಿಗೆ ದೇವೇಗೌಡರು ಸಾಹೇಬ್ರಿಗೆ ನಮ್ಮ ತಾಯಿಯವ್ರಿಗೆ ಆರು ಬಾರಿ ಸತತವಾಗಿ ಶಾಸಕ ಸ್ಥಾನವನ್ನು ಕೊಟ್ಟು ಆಶೀರ್ವಾದ ಮಾಡಿರ್ತಕ್ಕಂಥ ತಾಲೂಕು ಇದು ನಮಗೆ ರಾಮನಗರ ಜಿಲ್ಲೆ ರಾಜಕೀಯವಾಗಿ ನಮ್ಮ ಕರ್ಮಭೂಮಿ ಹಾಗಾಗಿ ಇಲ್ಲಿ ನಾವು ಫಲಾನುಭಾದ ಮಾಡಿ ಓಡತಕ್ಕಂಥ ಪ್ರಶ್ನೆ ಇಲ್ಲ ಇವತ್ತು ಇಡೀ ಜಿಲ್ಲೆಯಲ್ಲಿ ಪಕ್ಷದ ಪರವಾಗಿ ಒಂದು ಸಂಘಟನೆಯನ್ನು ಮಾಡಬೇಕಾಗಿದೆ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಲ್ಲಿ ಒಂದು ವಿಶ್ವಾಸ ಮೂಡಿಸ್ಬೇಕಾಗಿದೆ ಅವ್ರ ಜೊತೆಯಲ್ಲಿ ಇರ್ತೇನೆ ನಿರಂತರವಾಗಿ ಹೋಗಿರ್ತೇನೆ ಸ್ಪರ್ಧೆ ನೋಡೋಣ ನನಗೆ ಈಗ ಮುಂದಿನ ವಿಧಾನಸಭಾ ಚುನಾವಣೆ ನನ್ನ ಮುಂದೆ ಇಲ್ಲ ಈಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಜೆಡ್ ಪಿ ಟಿ ಪಿ ಚುನಾವಣೆ ಅದಾದ್ಮೇಲೆ ಡಿಸೈಡ್ ಮಾಡ್ತೀನಿ ಈಗ ರಾಮನಗರ ರಾಜಕೀಯವಾಗಿ ನಮ್ಮ ತಂದೆಯವ್ರಿಗೆ ದೇವೇಗೌಡರು ಸಾಹೇಬ್ರಿಗೆ ನಮ್ಮ ತಾಯಿಯವ್ರಿಗೆ ಆರು ಬಾರಿ ಸತತವಾಗಿ ಶಾಸಕ ಸ್ಥಾನವನ್ನು ಕೊಟ್ಟು ಆಶೀರ್ವಾದ ಮಾಡಿರ್ತಕ್ಕಂಥ ತಾಲೂಕು ಇದು ನಮಗೆ ರಾಮನಗರ ಜಿಲ್ಲೆ ರಾಜಕೀಯವಾಗಿ ನಮ್ಮ ಕರ್ಮಭೂಮಿ ಹಾಗಾಗಿ ಇಲ್ಲಿ ನಾವು ಫಲಾನುಭಾದ ಮಾಡಿ ಓಡೋಗ್ತಕ್ಕಂಥ ಪ್ರಶ್ನೆ ಇಲ್ಲ ಇವತ್ತು ಇಡೀ ಜಿಲ್ಲೆಯಲ್ಲಿ ಪಕ್ಷದ ಪರವಾಗಿ ಒಂದು ಸಂಘಟನೆಯನ್ನು ಮಾಡಬೇಕಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೇನೆ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಲ್ಲಿ ಒಂದು ವಿಶ್ವಾಸ ಮೂಡಿಸಬೇಕಾಗಿದೆ ಅವ್ರ ಜೊತೆಯಲ್ಲಿ ಇರ್ತೇನೆ ನಿರಂತರವಾಗಿರ್ತೇನೆ ಪರ್ತೆ ನೋಡೋಣ ನನಗೆ ಈಗ ಮುಂದಿನ ವಿಧಾನಸಭಾ ಚುನಾವಣೆ ನನ್ನ ಮುಂದೆ ಇಲ್ಲ ಈಗ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಜೆಡ್ ಪಿ ಟಿ ಪಿ ಚುನಾವಣೆ ಆದ್ಮೇಲೆ ಡಿಸೈಡ್ ಮಾಡ್ತೇನೆ ಈಗ ರಾಮನಗರ ರಾಜಕೀಯವಾಗಿ ನಮ್ಮ ತಂದೆಯವ್ರಿಗೆ ದೇವೇಗೌಡರು ಸಾಹೇಬ್ರಿಗೆ ನಮ್ಮ ತಾಯಿಯವ್ರಿಗೆ ಆರು ಬಾರಿ ಸತತವಾಗಿ ಶಾಸಕ ಸ್ಥಾನವನ್ನು ಕೊಟ್ಟು ಆಶೀರ್ವಾದ ಮಾಡಿರ್ತಕ್ಕಂಥ ತಾಲೂಕು ಇದು ನಮಗೆ ರಾಮನಗರ ಜಿಲ್ಲೆ ರಾಜಕೀಯವಾಗಿ ನಮ್ಮ ಕರ್ಮಭೂಮಿ ಹಾಗಾಗಿ ಇಲ್ಲಿ ನಾವು ಫಲಾನುಭಾದ ಮಾಡಿ ಓಡೋಗ್ತಕ್ಕಂಥ ಪ್ರಶ್ನೆ ಇಲ್ಲ ಇವತ್ತು ಇಡೀ ಜಿಲ್ಲೆಯಲ್ಲಿ ಪಕ್ಷದ ಪರವಾಗಿ ಒಂದು ಸಂಘಟನೆಯನ್ನು ಮಾಡಬೇಕಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೇನೆ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಲ್ಲಿ ಒಂದು ವಿಶ್ವಾಸ ಮೂಡಿಸ್ಬೇಕಾಗಿದೆ ಅವ್ರ ಜೊತೆಯಲ್ಲಿ ಇರ್ತೇನೆ ನಿರಂತರವಾಗಿರ್ತೇನೆ ವಾರ್ತೆ ನೋಡೋಣ ನನಗೆ ಈಗ ಮುಂದಿನ ವಿಧಾನಸಭಾ ಚುನಾವಣೆ ನನ್ನ ಮುಂದೆ ಇಲ್ಲ ಈಗ ಈಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಜೆಡ್ ಪಿ ಟಿ ಪಿ ಚುನಾವಣೆ ಡಿಸೈಡ್ ಮಾಡಿ ಈಗ ರಾಮನಗರ ರಾಜಕೀಯವಾಗಿ ನಮ್ಮ ತಂದೆಯವ್ರಿಗೆ ದೇವೇಗೌಡರು ಸಾಹೇಬ್ರಿಗೆ ನಮ್ಮ ತಾಯಿಯವ್ರಿಗೆ ಆರು ಬಾರಿ ಸತತವಾಗಿ ಶಾಸಕ ಸ್ಥಾನವನ್ನು ಕೊಟ್ಟು ಆಶೀರ್ವಾದ ಮಾಡಿರ್ತಕ್ಕಂಥ ತಾಲೂಕು ಇದು ನಮಗೆ ರಾಮನಗರ ಜಿಲ್ಲೆ ರಾಜಕೀಯವಾಗಿ ನಮ್ಮ ಕರ್ಮಭೂಮಿ ಹಾಗಾಗಿ ಇಲ್ಲಿ ನಾವು ಫಲಾನುಭಾದ ಮಾಡಿ ಓಡೋಗ್ತಕ್ಕಂಥ ಪ್ರಶ್ನೆ ಇಲ್ಲ ಇವತ್ತು ಇಡೀ ಜಿಲ್ಲೆಯಲ್ಲಿ ಪಕ್ಷದ ಪರವಾಗಿ ಒಂದು ಸಂಘಟನೆಯನ್ನು ಮಾಡಬೇಕಾಗಿದೆ ಆ ನಿಟ್ಟಿನಲ್ಲಿ ಇವತ್ತು ಬಂದಿದ್ದೇನೆ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಲ್ಲಿ ಒಂದು ವಿಶ್ವಾಸ ಮೂಡಿಸ್ಬೇಕಾಗಿದೆ ಅವ್ರ ಜೊತೆಯಲ್ಲಿ ಇದ್ದೇನೆ ನಿರಂತರವಾಗಿ ಇರ್ತೇನೆ ಸ್ಪರ್ಧೆ ನೋಡೋಣ ನನಗೆ ಈಗ ಮುಂದಿನ ವಿಧಾನಸಭಾ ಚುನಾವಣೆ ನನ್ನ ಮುಂದೆ ಇಲ್ಲ ಈಗ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಜೆಡ್ ಪಿ ಟಿ ಪಿ ಚುನಾವಣೆ ಆದ್ಮೇಲೆ ಡಿಸೈಡ್ ಮಾಡ್ತಾರೆ